ಹಲೋ ಗೈಸ್, ಎಲ್ರಿಗೂ ಸ್ವಾಗತ ನನ್ನ ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ಚೆನ್ನಾಗಿರೋ ಅಪ್ಕಮಿಂಗ್ ಇವೆಂಟ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಗೈಸ್. ನಿಮಗೆ ಗೊತ್ತಿರುತ್ತೆ, ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ ಗೈಸ್ ನಾನು. ಅದರಲ್ಲಿ 1065 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ರು ಗೈಸ್. ಬೆಳಗ್ಗೆ ಎದ್ದು ನೋಡ್ತೀನಿ, 1059 ಸಬ್ಸ್ಕ್ರೈಬರ್ಸ್ ಗೈಸ್. ಎಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದಾರೆ ಗೈಸ್. ಯಾಕೆ ಹಿಂಗೆ ಮಾಡ್ತೀರಂತ ಗೊತ್ತಾಗಲ್ಲ ಗೈಸ್. ಗೈಸ್, ನಿಮ್ಮ ಹತ್ರ ಕೇಳ್ಕೊಳ್ಳೋದಂದ್ರೆ ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಗೈಸ್. ಬನ್ನಿ ಗೈಸ್, ಈಗ ವಿಡಿಯೋ ಟಾಪಿಕ್ ಕಡೆ ಹೋಗೋಣಂತೆ. ಮೊದಲನೇ ಇವೆಂಟ್ ನೋಡೋದಾದ್ರೆ ನೆಕ್ಸ್ಟ್ ಗೋಲ್ಡ್ ರಾಯಲಲ್ಲಿ ಯಾವ ಬಂಡಲ್ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಾಗೇನೆ black T shirt, white T shirt luck ರಾಯಲಲ್ಲಿ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಯಾವಾಗ ಬರುತ್ತೆ ಅಂತ ಹೇಳ್ತೀನಿ ಗೈಸ್. ಹಾಗೇನೆ ಕಮ್ಮಿ ಬಂಡಲ್ಸ್ ಅಂತ ಗೈಸ್, ಇದರಲ್ಲಿ ಲಕ್ ರಾಯಲಲ್ಲಿ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. M18 887 gun skin ಯಾವಾಗ ಕೊಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಗೈಸ್, ವಿಡಿಯೋನ ಫುಲ್ ನೋಡಿ ಗೈಸ್, ಸ್ಕಿಪ್ ಮಾಡೋಕೆ ಹೋಗಬೇಡಿ, ಮಧ್ಯದಲ್ಲೇ ಬಿಟ್ಟೋಕೆ ಹೋಗಬೇಡಿ ಗೈಸ್, ವಿಡಿಯೋ ರೀಚ್ ಆಗಲ್ಲ ಗೈಸ್. ನಿಮ್ಮನ್ನು ಕೇಳ್ಕೊಳ್ಳೋದಂದ್ರೆ ಫುಲ್ ನೋಡಿ ಗೈಸ್ ವಿಡಿಯೋನ please guys. Lucky wheel discount event ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಗೈಸ್, ಅದಕ್ಕಿಂತ ಮುಂಚೆ ಗೈಸ್ ಗರೇನಾದವ್ರು ಏನಿದ್ದಾರೆ, ಮಿಸ್ಟ್ರಿ ಶಾಪ್ ಆದಮೇಲೆ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಕೊಡ್ತಾರೆ ಗೈಸ್. ಇದೇ ಥರನೇ ಕೊಡ್ತಾ ಬಂದಿದ್ದಾರೆ. ಹಾಗೇನೇ ಮುಂದಿನ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಲಕ್ಕಿ ವೀಲ್ ಡಿಸ್ಕೌಂಟ್ನ ನಿಮಗೆ ಕೊಡ್ತಾರೆ ಗೈಸ್. ಗೇಮಲ್ಲಿ ಮಾರ್ಚ್ 1ರಿಂದ ಮಾರ್ಚ್ 5ನೇ ತಾರೀಕು ಒಳಗೆ ಲಕ್ಕಿ ವೀಲ್ ಡಿಸ್ಕೌಂಟ್ ಏನಿದೆ ಮಂತ್ ಸ್ಟಾರ್ಟಿಂಗ್ನಲ್ಲೇ ಬರುತ್ತೆ ಗೈಸ್ ಇದು. ಗೈಸ್, ಈ ಥರ ನನಗೆ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದೆ ಗೈಸ್ ಡಾಟಾ ಮೈನರಿಂದ ಗೈಸ್. ಗೈಸ್, ನಿಮಗೆ ಗೊತ್ತಿರ್ಬೋದು ಮಿಸ್ಟ್ರಿ ಶಾಪ್ ಇವೆಂಟ್ ಅಂತ ಬಂದಿತ್ತು ಗೈಸ್. ಅದರಲ್ಲಿ ತುಂಬ ಚೆನ್ನಾಗಿರೋ ಬಂಡಲ್ಸ್ ಅಥವಾ ಏನು ಚೆನ್ನಾಗಿ ಇರಲಿಲ್ಲ ಗೈಸ್ ಐಟಮ್ಸು. ನಾನು ಅದಕ್ಕೆ ತೆಗೆಯೋಕೆ ಹೋಗಲಿಲ್ಲ ಗೈಸ್. ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟಲ್ಲಿ ಏನಿದೆ ಗೈಸ್, ತುಂಬ ಚೆನ್ನಾಗಿರೋ ಬಂಡಲ್ಸ್ ನೋಡೋಕೆ ಸಿಗುತ್ತೆ ಗೈಸ್. ಈ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟಲ್ಲಿ ನೋಡೋದು ಫೀಮೇಲ್ ಬಂಡಲ್ಸ್ ಹಾಗೇನೆ ಮೇಲ್ ಬಂಡಲ್ಸ್, ತುಂಬ ಚೆನ್ನಾಗಿರೋ ಎಮೋಟ್ಸು. ಹಾಗೇನೆ ಗರೆನದವ್ರು ಏನಿದ್ದಾರೆ ಈ ಮೇಲ್ ಆ್ಯಂಡ್ ಫಿಮೇಲ್ ಬಂಡಲ್ನ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟಲ್ಲಿ ಆ್ಯಡ್ ಮಾಡ್ತಾರೆ ಅಂತ ನನಗೆ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದೆ ಗೈಸ್. ಗರೇನಾ ಡಾಟಾ ಮೈನರ್ಸ್ ಇಂದ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿರೋ ಪ್ರಕಾರ ಈ ಫಿಮೇಲ್ ಬಂಡಲ್ ಹಾಗೆ ಮೇಲ್ ಬಂಡಲ್ ಏನಿದೆ confirm next lucky wheel discount ಇವೆಂಟಲ್ಲಿ ನೋಡೋಕೆ ಸಿಗುತ್ತೆ. ಹಾಗೇನೆ ಇಮೋಟ್ಸು ಅಥವಾ ಬೇರೆ ಥರ ಐಟಮ್ಸ್ ಏನಾದರೂ ಆ್ಯಡ್ ಮಾಡ್ತಾರಂತ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದ್ರೆ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೇನೆ ನೆಕ್ಸ್ಟ್ ಇವೆಂಟ್ ನೋಡೋದಾದ್ರೆ M18 887 gun skin ಬಗ್ಗೆ ಹೇಳ್ತೀನಿ. ನಮ್ಮ ಗೇಮಲ್ಲಿ M1887 gun skin ಏನಿದೆ ಗೈಸ್, ನೆಕ್ಸ್ಟ್ ಮಂತಲ್ಲಿ ಈ ಥರ ಮೂಕೋ ಸ್ಟೋರಲ್ಲಿ ನೋಡೋಕೆ ಸಿಗುತ್ತೆ ಗೈಸ್ ನಿಮಗೆ. ಗೈಸ್, ನಿಮಗೆ ಈ M1887 gun skin ಏನಿದೆ ಆ್ಯಾವ್ರೇಜ್ ಅಷ್ಟೊಂದು ಚೆನ್ನಾಗಿಲ್ಲ guys. Accuracy, movement speed, range ಅಷ್ಟೊಂದು ಚೆನ್ನಾಗಿಲ್ಲ. ಹಾಗೆಯೇ ಅನಿಮೇಷನ್ಸ್ ಕೂಡ ಕೊಟ್ಟಿಲ್ಲ ಗೈಸ್. ನಿಮಗೆ ಈ M1887 gun skin ಏನಿದೆ ಗೈಸ್, ರಂಜಾನ್ ಇವೆಂಟಲ್ಲಿ ನಿಮಗೆ ಫ್ರೀಯಾಗಿ ಸಿಗ್ಬೋದು ಅಥವಾ ಈ ಥರ ಮೋಕೋ ಸ್ಟೋರಲ್ಲಿ ನೋಡೋಕೆ ಸಿಗ್ಬೋದು ಗೈಸ್. ಎಲ್ಲರೂ ಕೇಳ್ತಿದ್ರೆ M1887 gun skin next ಯಾವ್ದು ಬರುತ್ತೆ ಅಂತ. ರಂಜಾನ್ ಸ್ಪೆಷಲ್ ಮೋಕೋ ಸ್ಟೋರ್ ಇವೆಂಟಲ್ಲಿ M1887 gun skin ಏನಿದೆ ನೋಡೋಕೆ ಸಿಗುತ್ತೆ ಅಂತ ಕನ್ಫರ್ಮ್ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದೆ ಗೈಸ್. ನೆಕ್ಸ್ಟ್ ಇವೆಂಟ್ ಬಗ್ಗೆ ಮಾತಾಡೋದಾದ್ರೆ ಕಾಮಿ ಬಂಡಲ್ಸ್ ಅಂತ ಈ ಥರ ನಿಮಗೆ ಲಕ್ ರಾಯಲಲ್ಲಿ ನೋಡೋಕೆ ಸಿಗುತ್ತೆ ಗೈಸ್. ಗೈಸ್, ಈ ಥರ ಲಕ್ ರಾಯಲಲ್ಲಿ ಈ ಕಾಮಿ ಬಂಡಲ್ಸ್ನ ತುಂಬ ಮುಂಚೆ ಗೇಮಲ್ಲಿ ಕೊಟ್ಟಿದ್ರು ಗೈಸ್ ಫ್ರೀ ಫೈರಲ್ಲಿ. ಆದರೆ ಗೈಸ್ ಮತ್ತೆ ರಿಟರ್ನ್ ಕೊಡ್ತಾರೆ ಅಂತ ಈ ಥರ ಲಕ್ ರಾಯಲಲ್ಲಿ ನನಗೆ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದೆ ಗೈಸ್ ಡಾಟಾ ಮೈನರ್ಸ್ ಇಂದ. ಗೈಸ್, ಗರೇನದವ್ರು ಏನಿದ್ದಾರೆ ಈ ಕಾಮಿ ಬಂಡಲ್ಸ್ನ ಮತ್ತೆ ರಿಟರ್ನ್ ಕೊಟ್ಟೇ ಇಲ್ಲ ಗೈಸ್ ಇದುವರೆಗೂ. ಹಾಗೇನೆ ನಿಮಗೆ ಗೊತ್ತಿರ್ಬೋದು, ಗೋಲ್ಡನ್ ಶೇಡ್ ಹೊಸದಾಗಿ ಡಿಸೈನ್ ಮಾಡಿದ್ದಾರೆ ಗರೇನದವರು ಡೆನ್ಶೋ ಥೀಮ್ಗೋಸ್ಕರ.
ಅದರಲ್ಲಿ ನಿಮಗೆ ಈ ಥರ ಬಂಡಲ್ಸ್ ನೋಡೋಕೆ ಸಿಗ್ಬೋದು ಗೈಸ್. ಇದು ಹಾಗೇನೆ ಗೈಸ್, ಕಾಮಿ ಬಂಡಲ್ಸ್ನ ನೋಡ್ಬೋದು, ಗರೇನದವರು ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ ಗೈಸ್. ಗ್ಲೋ ಹಾಗೆ ಅನಿಮೇಷನ್ಸ್ ತುಂಬ ಚೆನ್ನಾಗಿದೆ ಗೈಸ್. ಹಾಗೆ ಫಿಮೇಲ್ ಬಂಡಲ್ಸ್ ಕೂಡ ಚೆನ್ನಾಗಿದೆ ಗೈಸ್. ಹಾಗೇನೆ ಈ ಥರ ಇವೆಂಟಲ್ಲಿ ಕಾಮಿ ಬಂಡಲ್ಸ್ ಬರುತ್ತೆ ಅಂತ ತುಂಬ ಮುಂಚೆ ನನಗೆ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿತ್ತು. ಹಾಗೇನೆ ಗರೇನದವರು ಈ ಕಾಮಿ ಬಂಡಲ್ಸ್ನ ಗೇಮಲ್ಲಿ ತರ್ತಾರಂತ ಅಷ್ಟೊಂದು ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದ್ದಿಲ್ಲ ಗೈಸ್. ಹಾಗೇನೆ ಡೆನ್ಶೋ ಥೀಮ್ಗೋಸ್ಕರ ನೀವು ಗೋಲ್ಡನ್ ಶೇಡ್ ಬಂಡಲ್ಸ್ನ ಡಿಸೈನ್ ಮಾಡಿದ್ದಾರೆ ಗರೇನದವರು. ಅದರಲ್ಲಿ ಡೆನ್ಶೋ ಥೀಮಲ್ಲಿ ನ್ಯೂ ಗೋಲ್ಡನ್ ಶೇಡ್ ಬಂಡಲ್ ಏನಿದೆ ಆ್ಯಡ್ ಮಾಡ್ತಾರೆ ಗೈಸ್. ಹಾಗೇನೆ ಗೈಸ್, ನಿಮಗೆ ಡೆನ್ಶೋ ಥೀಮಲ್ಲಿ ತುಂಬ ಚೆನ್ನಾಗಿರೋ ರಿವಾರ್ಡ್ಸ್ ನೋಡೋಕೆ ಸಿಗ್ತವೆ ಗೈಸ್. ಹಾಗೇನೆ ಇದೇ ತರ ಕಾಮಿ ಬಂಡಲ್ಸ್ ನೋಡೋಕೆ ಸಿಗ್ಬೋದು ಗೈಸ್ ಈ ತರ ಲಕ್ ರಾಯಲ್ ಅಲ್ಲಿ ಗೈಸ್. ಗೈಸ್, ನನಗೇನು ಈ ಕಾಮಿ ಬಂಡಲ್ಸ್ ಬಗ್ಗೆ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿತ್ತು ಗೈಸ್, ನಾನೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಗೈಸ್. ಹಾಗೇನೆ ನೀವೇನಾದ್ರೂ ಕಾಮಿ ಬಂಡಲ್ಸ್ನ ತೆಗಿಬೇಕಿದ್ರೆ 4K ಅಥವಾ 5K ಡೈಮಂಡ್ಸ್ನ ಸೇವ್ ಮಾಡ್ಕೊಳ್ಳಿ ಗೈಸ್. ನಿಮಗೆ ಗೊತ್ತಿರ್ಬೋದು, ಟೋಕನ್ ಇಂದ ಎಕ್ಸ್ಚೇಂಜ್ ಮಾಡ್ಬೋದು ಗೈಸ್ ರಿಂಗ್ ಇವೆಂಟ್ ಅಲ್ಲಿ. ಆದರೆ ಈ ಥರ ಲಕ್ ರಾಯಲಲ್ಲಿ ತುಂಬ ಈಸಿಯಾಗಿ ಸಿಗಲ್ಲ ಗೈಸ್ ಯಾವುದೇ ಬಂಡಲ್ಸ್ ಆಯಿತು. 4K ಇಂದ 5K ಡೈಮಂಡ್ಸ್ನ ಸೇವ್ ಮಾಡಿ ಇಟ್ಕೊಳ್ಳಿ ಗೈಸ್. ನೆಕ್ಸ್ಟ್ ಇವೆಂಟ್ ಬಗ್ಗೆ ಮಾತಾಡೋದಾದ್ರೆ ಗೈಸ್, ಬ್ಲ್ಯಾಕ್ ಟಿ ಶರ್ಟ್ ಹಾಗೆ ವೈಟ್ ಟಿ ಶರ್ಟ್ ಇವೆಂಟ್ ಅಂತ ಗೈಸ್. ಈ ಥರ ಲಕ್ ರಾಯಲಲ್ಲಿ ನೋಡೋಕೆ ಸಿಗ್ಬೋದು ನಿಮಗೆ. ಹಾಗೇನೆ ಗೈಸ್, ಈ ವೈಟ್ ಟಿ ಶರ್ಟ್ ಹಂಗೆ ಬ್ಲ್ಯಾಕ್ ಟಿ ಶರ್ಟ್ ಇವೆಂಟ್ ಏನಿದೆ ಲಕ್ ರಾಯಲ್ಲಿ ಬರೋಂಥ ಚಾನ್ಸಸ್ ಕಡಿಮೆ ಅನ್ಬೋದು ಗೈಸ್ ನಮ್ಮ ಇಂಡಿಯಾ ಸರ್ವರಲ್ಲಿ. ಹಾಗೆ ಬೇರೆ ಸರ್ವರಲ್ಲೂ ಕೂಡ ಗೈಸ್ ಈ ಬ್ಲ್ಯಾಕ್ ಟಿ ಶರ್ಟ್ ಹಾಗೆ ವೈಟ್ ಟಿ ಶರ್ಟ್ ಇವೆಂಟ್ಗಳು ಜಾಸ್ತಿ ನೋಡೋಕೆ ಸಿಕ್ಕಿಲ್ಲ ಗೈಸ್. ಗೈಸ್, ನಿಮಗೆ ಗೊತ್ತಿರ್ಬೋದು, OB44 ಅಪ್ಡೇಟ್ಗಿನ ಮುಂಚೆ ತುಂಬ ದೊಡ್ಡ ದೊಡ್ಡ ಇವೆಂಟ್ಗಳು ಬರುತ್ತೆ ಗೈಸ್ ನಮ್ಮ ಗೇಮಲ್ಲಿ. Summer event, Holi event, Ramzan event, ಈ ಥರ ಇವೆಂಟಲ್ಲಿ ಈ ಥರ ಲಕ್ ರಾಯಲಲ್ಲಿ ಬ್ಲ್ಯಾಕ್ ಟಿ ಶರ್ಟ್ ಹಾಗೆ ವೈಟ್ ಟಿ ಶರ್ಟ್ ನೋಡೋಕೆ ಸಿಗ್ಬೋದು ಗೈಸ್ ನಮಗೆ. ಹಾಗೇನೆ ಗರೇನದವ್ರು ಏನಿದ್ದಾರೆ, ವೈಟ್ ಟಿ ಶರ್ಟ್ ಹಾಗೇನೆ ಬ್ಲ್ಯಾಕ್ ಟಿ ಶರ್ಟ್ನ ಕೊಟ್ಟರೆ ಗೈಸ್ ಲಕ್ ರಾಯಲ್ ಇವೆಂಟಲ್ಲೇ ಕೊಡೋದು ಗೈಸ್ ಇದನ್ನ. ಗೈಸ್, ಈ ವೈಟ್ ಟಿ ಶರ್ಟ್ ಹಾಗೇನೆ ಬ್ಲ್ಯಾಕ್ ಟಿ ಶರ್ಟ್ ಬಗ್ಗೆ ನನಗೆ ಇಷ್ಟೇ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದ್ದು ಗೈಸ್. ನನಗೇನಾದ್ರೂ ಕನ್ಫರ್ಮ್ ಡೇಟ್ ಅಥವಾ ಯಾವಾಗ ಬರುತ್ತೆ ಅಂತ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದ್ರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಗೈಸ್. ಫೈನಲಿ ಗೈಸ್, ನೀವು ಇಲ್ಲಿವರೆಗೂ ಕಾಯ್ತಿದ್ದಂಥ ಇವೆಂಟ್ ಗೈಸ್, ನೆಕ್ಸ್ಟ್ ಗೋಲ್ಡ್ ರಾಯಲ್ ಅಲ್ಲಿ ಯಾವ ಬಂಡಲ್ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗೈಸ್, ಗೋಲ್ಡ್ ರಾಯಲ್ ಅಲ್ಲಿ ಈ ಫೀಮೇಲ್ ಬಂಡಲ್ ಹೋಗೋಕೆ ಇನ್ನು 14 ದಿನ ಟೈಮ್ ಇದೆ ಗೈಸ್. ಹಾಗೇನೆ ಗೈಸ್, OB43 OB44 update ಮಧ್ಯದಲ್ಲೇ ಬರುತ್ತೆ ಗೈಸ್ ಈ gold royale bundle guys. Next gold royal ಅಲ್ಲಿ ನಮ್ಮ ಇಂಡಿಯಾ ಸರ್ವರಲ್ಲಿ ಈ ಥರ ಮೇಲ್ ಬಂಡಲ್ ಏನಿದೆ ಗೋಲ್ಡ್ ರಾಯಲಲ್ಲಿ ನೋಡೋಕೆ ಸಿಗುತ್ತೆ ಅಂತ ನನಗೆ ಲೀಕ್ಸ್ ಅಂಡ್ ಅಪ್ಡೇಟ್ ಸಿಕ್ಕಿದೆ ಗೈಸ್. 100% ಅಂತ ಅಲ್ಲ ಗೈಸ್, 99% ಬರೋಂಥ ಚಾನ್ಸಸ್ ಇದೆ ಗೈಸ್. ಈ ಬಂಡಲ್ ಹೆಸರು ಬಂದ್ಬಿಟ್ಟು ಚಿಲ್ಲಿ ಬಂಡಲ್ ಅಂತ ಗೈಸ್. ನೆಕ್ಸ್ಟ್ ಗೋಲ್ಡ್ ರಾಯಲ್ ಏನಿದೆ ಗೈಸ್, ಮಾರ್ಚ್ 1 ಅಥವಾ 5ನೇ ತಾರೀಕಲ್ಲೇ ಬರಬಹುದು ಗೈಸ್. ಹಾಗೇನೆ ಗೈಸ್, ನೆಕ್ಸ್ಟ್ ಗೋಲ್ಡ್ ರಾಯಲ್ ಅಲ್ಲಿ ಇದೇ ಬಂಡಲ್ ಕನ್ಫರ್ಮ್ ಆಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಗೈಸ್. 99% ಚಾನ್ಸಸ್ ಇದೆ ಗೈಸ್ ನಮ್ಮ ಇಂಡಿಯಾ ಸರ್ವರಲ್ಲಿ ಬರೋಕೆ. ಹಾಗೇನೆ ಗೈಸ್, ಇದೇ ಥರ ಇನ್ನೂ ಚೆನ್ನಾಗಿರೋ ಲೀಕ್ಸ್ ಅಂಡ್ ಅಪ್ಡೇಟ್ಸ್ಗಳ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್.